ಇಪ್ಪು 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 ಒಲ್ವೆ ವಂಜಿಕಿಲ್ಲ, ಏನೂ ಇಲ್ಲ. ಕಿವ್ಯಾಗ ಹೊಕ್ಕಳಗಳ ಅದು ಹೊಂಟ ಅಲ್ಲಿಗೆ. ಒಣ ಒಣ ಥರ ಮ್ಯಾಗಿ ಮಾಡೀನಿ ರೀ. ಇದು ನಂಗೆ ಬರ್ತಿದ್ದಿಲ್ಲ, ನಾವು ಮಾಡ್ತಿದ್ದಿಲ್ಲ ಈ ಥರ. ರಚಿತಾ ಮಾಡಿದ್ದು ಕಲಿಸಿದ್ದಿದ್ದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ. ನೀರು ಕಮ್ಮಿ ಇಟ್ಟು ಶಾವ್ಗೆ ಉಪ್ಪಿಟ್ಟು. ಸ್ವಲ್ಪ ಕಟ್ಗಿನ ಎಲ್ಲಿ ಹೋಗಿದ್ದಿ ತರ ಹೋಗೋದಕ್ಕೆ ಬೇಸ್ ಕಟ್ ಇವು ಹೊತ್ಕೊಂಬಂದಿದ್ ನೋಡ ಬೇವ ನನ್ನ ಕೂಸು. ಹಾಯ್ ಫ್ರೆಂಡ್ಸ್, ಬರ್ರಿ. ಈಗ ನಾನು ಬೆಳಗ್ಗೆ ಲಾಗ ಸ್ಟಾರ್ಟ್ ಮಾಡೇನಿ. ನಮ್ಮ ಅತ್ತಿಯರು ಊರಿಗೆ ಹೋಗಕ ರೆಡಿ ಆಗ್ಯಾರ ನೋಡ್ರಿ. ಸಿರಿ, ಯಾ ಈ ಜೊತೆಗೆ ಹೋಗಿ ಈಗ? ಆಯಿ ನೋಕಳ, ಆಯಿ ಆಯಿ ನೋಕಳ.
ಕೋಳೂರ್ಗ್ ಹೋಕ್ಕಿವಿ ನಾನು ಅವ್ರ ಆಯಿ ಊರಿಗೆ ಹೋಕ್ಕಿವಿ ನಾವು. ಬಾಪಾಜಿ ಹೋಗೋ.
ಆಯಿ ಗೋವಾಕ್ ಹೊಕ್ಕಾಳಿ, ಆಯಿ ಕೋಳೂರ್ಗೆ ಹೊಕ್ಕಾಳಿ. ನೀ ಯಾರ ಜೊತೆಗೆ ಹೋಕ್ಕಿ?
ನಾನು ಗೋವಾಕ್ ಹೊಕ್ಕಿನಿ, ಈ ಆಯಿ ಕೋಳೂರು ಮಾಂತನ್ ತಲೆ ಹೋಗ್ಕಳ. ಯಾರು ಕೂಡ ಬರ್ತಿ?
ಯಾರ ತಕ ಹೋಕ್ಕಿ ಅಪ್ಪಾಜಿ?
ಹಂಗ್ ನೋಡಿದ್ರು ಹೇಳು.
ಹೇಳ್ತಾನ ಶಾಣೆ ಅದಾನ.
ಕೋಳೂರ್ಗ್ ಹೊಕ್ಕಿ, ಗೋವಾಕ್ ಬರ್ತಿ?
ಓಮ, ನೀನು ಊರ್ಗೆ ಹೊಕ್ಕಿ ನಾನು. ಓಮು ಊರ್ಗೆ ಹೊಕ್ಕಿ ನಾನು.
ಒಮ್ಮ ಊರಿಗೆ ಬರ್ತೀಯನು? ಒಲ್ಲೆ ಅಂದ್ರೆ ಬಿಡು.
ಹೋಗೋದು ಗೊತ್ತಾಗುತ್ತೆ ಅವಾಗ ಆದ್ರ.
ಆಕಿ ಬರ್ತಾಳೇನ? ಬಾ ಸರಿ. ಬರ್ತಾನ ಅಯ್ಯೋ, ನಡ್ಕೊಂತ ಅಲ್ತಾನ.
ಬರ್ತಾನ ಬಿಡು. ಇದೇ ಅವತಾರದಾಗ ಕರ್ಕೊಂಡು ಹೋಗಿ.
ನಾ ಹೊರು ಬರ ಅಂದ್ರೆ ಹೊರಕ್ಕೆಲ್ಲ.
ಅವರಲ್ಲ, ಅವ ಏನು ಹೊರ ಅಂತಾನ, ಅಡ್ಯಾಡ್ತಾನ.
ನಾ ಒತ್ಕೊಂಡ್ ಬತ್ಕೊಂಡ್ರ ನಾ ಒತ್ಕೊಳಕ್ಕೆ ಅಲ್ಲ. ಎಲ್ಲ ಸರಿ.
ಹ್ಞೂ, ನಡ್ರಿ.
ನಿಮ್ಮ ಅಮ್ಮನ ಕೂಡ ಹೋಗ್ತೀಯ, ನಾನು ಕೂಡ ಬರ್ತೀಯಲ್ಲ?
ಹೌದಿ ಬಿಡಪ್ಪಾಜಿ.
ಹೇಳಪ್ಪ ನಡ್ದು. ಏನ್ ನಡ್ಸಿದಲ್ಲ? ಬರೀ ಪ್ಯಾಂಟ್ ಶರ್ಟ್ ಉಟ್ಕೊಂಡು ಅಡ್ಡಾಡ್ಬೇಡಪ್ಪ, ಯಾವ್ದಾದ್ರು ಎತ್ತಾಕೊಂಬ ಅಂತೀನಿ, ಒಂದು ಮಾಡಲ್ ದಗದ. ಇಲ್ಲಿ ನಾ ಸೀರೆ ಬಿಟ್ಬಿಡ್ಲೇ?
ಹ್ಞೂ, ನಡಿ ಓಮ, ನೀನು ನಡಿಯಪ್ಪ.
ಹಾಯ್ ಓಮು, ಹಾಯ್. ಸ್ವಲ್ಪ.
जा बाबू, तू भी जा, जाओ. ಬಾಯ್ ಓಮು, ಬಾಯ್.
ರೋಡ್ನ್ಯಾಗ ಚರಿ ಪರಿ ಹಿಡ್ಕೊಂಡು.
ಅಕ್ಕ. ಓಕೆ ಇಲ್ಲ ಓಮು, ಟಾಟಾ ಮಾಡ್ ಮತ್ತ. ಓಮು, ಬಾಯ್. ಒತ್ಕೊಂತನ್ರಿ ಅವನಿಗೆ. ಬಾಯ್ ಟಟ್. ಹಾಂ, ಬಾಯ್ ಬಾಯ್. ಓ ಬಾರಪ್ಪ. ಹ್ಞೂ, ಮುಳ್ಳೈತಿ.
ಆಯಿ ಬಾಯ್ ಮಾಡ್ಬಿಡ್ರಿ, ಮಮ್ಮಿ ಬಾಯ್ ಮಾಡ್ಬಿಡು.
ಬಾಯ್, ಓ ಬರ್ರಿ, ಟಾಟಾ. ಎಲ್ತಾನ ಹೊಕ್ಕನ ಓಮ.
ಹಾಂ, ಮುಂದನ ಮುಂದ. ಇಪ್ಪು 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 ಒಲ್ವೆ ವಂಜಿಕಿಲ್ಲ, ಏನೂ ಇಲ್ಲ. ಕಿವ್ಯಾಗ ಹೊಕ್ಕಳಗಳ ಅದು. ಹೊಂಟ ಅಲ್ಲಿಗೆ. ಇಲ್ಲ ನಿಂತ್ ಬಿಡ್ರಿ ಯಾರ್ದಾರ ಕಾರ್. ಒಂದ್ ಫೋಟೋರ ತೆಗಿತೀನಿ. ಶ್ರೀ ಆಯ್ತಾಕ್ ನಿಂದ್ರೋಗು. ಏ ಓಮ.
ಇಲ್ಲಿ ಇಲ್ಲೊಂದ್ ಐತಿ, ಬರ್ರಿ ಇಲ್ಲಿ.
ಫೋಟೋ ತಕ್ಕೊಳಮ್ಮ, ಹೋಗಪ್ಪಾಜಿ.
ಬಾ ಬಾ.
ಓಮ ಹೋಗ್, ನೀನು ಹೋಗು. ಹಾ, ಓಮ ಈ ಕಡೆ ನೋಡಪ್ಪಾಜಿ. ಸ್ಮೈಲ್ ಶ್ರೀ, ಸ್ಮೈಲ್ ಶ್ರೀ, ಸ್ಮೈಲ್. ಈ ಕಡೆ ನೋಡ್ರಿ. ಓಮಿ, ಓಮು, ಅಯ್ಯೋ ಕೈಯಾರ ಹಿಡ್ಕೋಬಿ. ಶ್ರೀ ನೋಡು, ಒಬ್ಬ ನಿಂತ್ರ ಒಬ್ಬ ನಿಂದ್ರಲ್ಲ ಶ್ರೀ. ಅವ ಕಾಣಲ್ಲ ನೋಡಿ. ಏ ಓಮ್ ನಡಿ ಅವನವನ್.
ಅವ್ರು ಮಾರಿ ಬಂದ್ರ ಆಟೆ, ಮುಕ್ಳು ಬಂದ್ರ ಆಟೆ.
ಬಿಟ್ಟಿನ್ ಬಿಡು ಬಿಡು, ತೆಗ್ದಿನ್ ಬಿಡು.
ಅವಿ ಇದಾಗತ್ತ, ಕೈ ಬಿಡು.
ಹ್ಞೂ, ನಡ್ರಿ ನಡ್ರಿ. ಬಾ ಅಪ್ಪಾಜಿ, ನೀ ಬಾ ಓಮ್.
ಏಯ್ ಮುಕ್ಳಿ.
ನಡ್ಕೋತ ಬರ್ತಾ ನಡಿ ಬೇ ಅಟ್ಟ.
ಹೋಗ್ ಬಾ.
ಬಾಯ್ ಶ್ರೀ, ಬಾಯ್. ಸಾವ್ಕಾಶ ಸಾವ್ಕಾಶ. ಕುಂಡಿ ಟುಂಗು ಟುಂಗು ಟುಂಕು ಮಾಡ್ಕೊತ ಓಡ್ ಬರ್ತಾನವ. ಆಯಿ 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 ಕಪಸ್ ಚಲ್ ಬಾಬಾ ನಡಿ, ಆಯ್ತಾಕ್ ನಡಿ. ಓಂಕಾರನ ಶಾಣೆ ಗುಂಡಿ. ಬಾಯ್. ಹಾಂ, ಬಾಯ್ ಬಾಯ್ ಬಾಯ್. ಹೋಗಪ್ಪ, ಯಾವ ಹೋಗಿ ಹೋಗ. ಕೈ ಬೀಸ್ಕೊಂತ ಓಡೋದು ನೋಡಿವ. ಬಾಯ್ ನೋಡು ಬಟರ್ಫ್ಲೈ. ಬಾ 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 ಬಾ. ಹಾಂ, ಆಯ್ತಾ, ಬರ್ತಾಳ ಈಗೇನು ಮುಂಜಾನೆ ಮನಾರ್ ಬಸ್. ಆ ಬಾಗು ಬಂದ್ಲ. ಬಾಗು ಕೈ ಮಾಡಿಲ್ಲಲ್ಲ, ಕೈ ಮಾಡಿಲ್ಲ ಅದ ಬಸ್ನ್ಯಾಗ. ವಾ ವಾ, ಬರ್ರಿ ವಾ ಬರ್ರಿ. ಟಾಟಾ. ನಡ್ರಿ ನಡ್ರಿ. ಬರ್ರಿ ಈಗ ಮತ್ತು ನಾ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಅತ್ತೆಯರು ಈಗ ಜಸ್ಟ್ ಊರಿಗೆ ಹೋದ್ರಿ. ಇನ್ನೊಂದು ಸ್ವಲ್ಪ ಹೊತ್ತು ನಿಂತು ಹೋಗಂತಂದ್ವಿ. ಅಲ್ಲಿ ಕಬ್ಬಿಗೆ ಆಳು ಹೇಳ್ಯಾರಂತ್ರಿ ಕೆಲಸ ಮಾಡಕ್ಕೆ. ನಿನ್ನೆ ಹೋಗಕತ್ತಿದ್ರಿ ಅವರು ಬಂದ ತಕ್ಷಣ ನಾ ಹಾಗೆ. ಮತ್ತು ನಾನೇ ಇದ್ರ ಸನಿ ಆದ್ರಿ ಹೋಗ್ತೀರಿ, ಮತ್ತು ದೂರ ಇದ್ದೀರಿ ಇರ್ತಿದ್ರಿ ಇಲ್ರಿ ಅಂತೇಳಿ ನಾನು ಮತ್ತು ನಿನ್ನೊಂದಿನ ನಿಂತಿರಿ. ನಿಂತ ಕೇಸಿ ನಮ್ಮ ಸೃಷ್ಟಿಯರ ಮನೆ ತೋರಿಸ್ತೀನಿ ಬಾ, ಸನಿ ಆಗುತ್ತಲ್ರಿ ಅದು, ಹೋಗಿ ಬರೋಣ ಬರ್ಬಿ ಅಂತೇಳಿ ಅಲ್ಲಿ ಹೋಗಿ ಮನೆ ಅದೆಲ್ಲ ನೋಡ್ಕೊಂಡು ಈ ಕಡೆ ಮತ್ತೆ ಬಂದ್ರಿ ಅವರು.
ಹಂಗೆ ಮತ್ತು ನಾನು ಓಂಕಾರ ಅಳಕತ್ನಂತೇಳಿ ನಾನು ಒಂದಿಷ್ಟು ಫುಲ್ APMC ತನಕ ಹೋಗಿ ಮಾತಾಡ್ಕೊಂಡು ಬಂದೀವ್ರಿ. ಈಗ ಓಂಕಾರ ನೋಡ್ರಿ. ಓಮ, ಆಯಿ ಎಲ್ಲೋಗ್ಯಾಳಪ್ಪಾಜಿ? ಓಮ್, ಆಯಿ ಎಲ್ಲೋಗ್ಯಾಳ? ಫುಲ್ ಸಂಡಾಸತ್ತಿ ಓಂಕಾರ ಇಳಿದ್ಬಿಟ್ಟಾನ್ರಿ, ಏನಿಲ್ಲ. ಮತ್ತೆ ಯಾರು ಇವಾಗ ಇದಾಗೈತೆ ಅಂತೇಳಿ ನನ್ನ ಬಂದು ಭಾಳ ದಿನ ಅಥವಾ ಯಾಕೆ ಕಮ್ಮಿ ಆಗೋಲ್ಲ ಅಂತ ಬಂದು ಭೇಟಿಯಾಗಿ ಹೋದ್ರು ನೋಡ್ರಿ. ನಾನು ದಿನ ಜಳಕ ಇಲ್ಲಿ ಸಹ ಜಳಕ ಮಾಡ್ತೀನಿ. ಟೈಮ್ ಈಗ 8:30 ಇಷ್ಟ ಆಗೈತಿ, ನೋಡ್ಬೇಕ್ರಿ. ತೋರ್ಸಪ್ಪ ಕಟ್ಗಿನ. ಎಲ್ಲಿ ಹೋಗಿದ್ದಿ ತರ ಹೋಗೋದಕ್ಕೆ ಬೇಸ್ ಕಟ್ ಇವು ಹೊತ್ಕೊಂಬಂದಿದ್ ನೋಡ ಬೇವ ನನ್ನ ಕೂಸು. ಅಲ್ಲಿ ನೋಡ್ ಬೇವ. ಓಪ.
ಅಪ್ಪಿ, ಅಲ್ಲಿ ಹೋಗಿಬೇಡ ನೀವು, ಅಲ್ಲಿ ಮುಂದೆ ಕೊಟ್ಟು ಹೋಗ ಅಕ್ಕನ ಕೈಯಾಗ. ಇಲ್ಲಿ ಇಡು ಬಾ.
ಅಲ್ಲೇ ಹೋಗ್ಯಾವ ನೀವು ಹೋಗದಲ್ಲಿ. ಅವ್ರ ಅಪ್ಪಿ ವಿಡಿಯೋ ಕಾಲ್ ಮಾಡ್ಯ, ನಾ ತೋರ್ಸಾತೀನಿ ನೋಡಿ ಶ್ರೀ ಅಂತೇಳಿ. ಏ ವಿಡಿಯೋ ಮಾಡ ಅಂತ, ವಿಡಿಯೋ ಮಾಡ್ಕೋ ಅಂತ. ನೋಡಿ ಅಯ್ಯೋ ವರಿ ಎತ್ತಿಡ್ದು ನೋಡ್ಬಿ ನನ್ ಕೂಸ್. ಸಾಕ್ ಬೇ, ನೀರು ಹಾಕಿದ್ದು ಮುಡ್ಸಿದ್ ನೋಡು. ಯೋ ನನ್ನ ಬಂಗಾರ, ಹಳ್ಳಿ ಐದು ಆದ್ನಂದ್ರೆ ಯವ್ವ ನನ್ನ ಮಗ ಹೆಸ್ರು ತರ್ತಾನ ಕೆಲಸ ಮಾಡಿ, ಸುಳ್ಳಲ್ಲ. ಏ ನೋಡ್ಬೇ ನನ್ನ ಮಗ ಹೆಂಗ್ ತಂದಾನ.
ವಿಡಿಯೋ ಮಾಡಕತ್ತಿ ಇಲ್ಲ?
ಹ್ಞೂ ಬಿಡಪ್ಪ, ಒತ್ತಿ ಬಿಡು ಆ ಕಡೆ, ಒತ್ತಿ ಬಿಡು. ಹ್ಞೂ ಒತ್ತಿ ಬಿಡು. ಹ್ಞೂ ಒತ್ತು. ಅಯ್ಯಯ್ಯ, ಬತ್ತು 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 ಬತ್ತು. ಒತ್ತ ಅಕ್ಕ. ನಾವು
ಎಲ್ಲಿ ಓದ್ಕೊಂಬಂದ್ರಿ ಇಬ್ರು?
ನಮ್ಮ ಅವನ್ ಎಲ್ಲಿ ತಗೊಂಬಂದ್ಲ?
ಡೋಜರ್ ಹೊತ್ತೈತಂತ ಕಡೆ ಕಟ್ಗಿನ. ಇವ್ ಲೈಟಿನ ಕಂಬತ್ತಲ್ಲಿ ಇರ್ದು ಹೋಗ್ದಿದ್ಲ.
ಬಾಪ.
ಇನ್ನೊಂದ್ವರಿ ಇನ್ನೊಂದ್ ದಿವ್ಸ ಅದಾವು.
ಗುಡ್ ಬಾಯ್.
ಅವ್ನ ಅಲ್ಲಿ ಎಲ್ಲೇ ಜಾಗ ಹಿಡಿಯಕ್ಕೆ ಹಾಕ್ತಾಳಂತ. ಒಯ್ತೇನು ಗೌಡ್ಸೇನು ಒಂದಿವ್ಸ ಪುಟ್ಟಿಗೆ ಅಂದ್ಲು. ಇವ ಕೊಡೋ ಆಗಾರ ಇವ್ರು ಒದ್ರಿದ್ರು ಇವ್ರು ಯಾರು ಮಾತಾಡ.
ಫ್ರೆಂಡ್ಸ ಬರ್ರಿ, ನನ್ನ ಮಗ ಕಟ್ಟಿಗೆ ತೊಗೊಂಬಂದು ದಣದ್ ಬಿಟ್ಟಾನ. ಅಮ್ಮಿ, ನಮ್ಮ ಓಮನ್ ಕೈಯಾಗ ಒಂದಿಟ್ಟು ಸ್ವೀಟ್ ಕೊಟ್ಟಿದ್ನಿ ತಿನ್ನಾಕ, ಬ್ರೆಡ್ ಮಸ್ಕಾ ಪಾವ. ಮೀ ಐತನು ಇನ್ನಿಟ್ಟು ಕೊಡು ಅಂತಂದ್ರು ನನ್ನ ಮಗ. ತಮ್ಮ ಒಂದಿಟ್ಟು ಕೊಡ ಅಪ್ಪ. ಹ್ಞೂ ಕೊಡ ಅಪ್ಪ. ಹ್ಞೂ ಹ್ಞೂ ಕುಂದ್ರ. ಯಾಕೆ ಹೇಳು, ಯಾಕೆ ಹೇಳು? 56 ಸೆಕೆಂಡ್ ಆಗಿತ್ತು. ಇನ್ನು 4 ಸೆಕೆಂಡ್ ಏನಾರು ತೊಗೊಂಡಿದ್ರ ವಿಡಿಯೋ ಕರೆಕ್ಟ್ ಆಗಿತ್ತದು. ರೊಟ್ಟಿ ಆತು ಪಲ್ಲೆ. Good boy, good girl. Friends, ಬರ್ರಿ, ಎಲ್ಲರೂ ಹೆಂಗದ್ರಿ? ನಾವಂತೂ ಸೂಪರ್ ನೋಡ್ರಿ. ಈಗ ಸದ್ಯಕ್ಕೆ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ನನಗೂ ಒಂಚೂರು ನೆಗಡಿ ಬಂದಂಗೆ ಸ್ಟಾರ್ಟ್ ಆಗೈತಿ.
ಏನಂತಂದ್ರ ಫ್ರೆಂಡ್ಸ, ಹೇಳ್ತೀನಿ ನೋಡ್ರಿ, ಊರಿಗೆ ಬಂದೈತಿ ಬಂದೈತಿ ಪೂರ್ತಿ ಅಂದ್ರೆ ಪೂರ್ತಿ ಒಂಥರ ಹುಡುಗರಾಯ್ತು ನಾನಾಯ್ತು ಎಲ್ಲರೂ ಒಂಥರ ಇದು ಆದಂಗೆ ಆಗ್ಬಿಟ್ಟಿವಿ. ಮಳಿನೂ ಪೂರ್ತಿಯಾಗಿ ಬರೋವಲ್ದು, ಅರ್ಧಕ್ಕರ್ಧ ಬಿಸಿಲು ಅರ್ಧಕ್ಕರ್ಧ ಮಳಿ, ಒಮ್ಮೆ ಒಂಥರ ಗಾಳಿ ಹಿಂಗೆಲ್ಲ ಸ್ಟಾರ್ಟ್ ಆದಂಗೆ ಆಗೈತ್ರಿ. ಆರೋಗ್ಯ ಮಾತ್ರ ಭಾಳ ಅಂದ್ರೆ ಭಾಳ ಕೆಟ್ಟ ಅನ್ಸಾತೈತಿ ಸದ್ಯಕ್ಕ. ನೋಡಿರಿ ನೀವು, ನಮ್ಮ ಅಕ್ಕಾರಿದ್ದಾಗನು ಸವಿತಕ್ಕ ಪಿಲ್ಲುಗ ಸವಿತಕ್ಕ ಪ್ರತಿಯೊಬ್ರಿಗೂ ಆರೋಗ್ಯ ಭಾಳ ಕೆಟ್ಟದಂಗೆ ಆಯ್ತು. ಈ ಸದ್ಯಕ್ಕ ಓಂಕಾರ ಅಂತ ಹೇಳಿದ್ರಂತೂ ಭಾಳ ಇದು ಐತ್ರಿ. ಮುದ್ದೇಬಿಹಾಳಕ್ಕೆ ಹೋಗಿದ್ವಿ ಇವತ್ತು ದವಾಖಾನಿಗೆ. ಇಲ್ಲೇ ಒಂದು ವಾರ ಆತ್ರಿ ಫ್ರೆಂಡ್ಸ್. ಆ್ಯಕ್ಚುಲಿ ಓಂಕಾರಕ್ಕೆ ಸಣ್ಣ ಸತ್ತಿ ಒಟ್ಟ ಕಮ್ಮಿನೇ ಆಗವಲ್ದು, ಎಷ್ಟು ಸಲ ತೋರಿಸಿದ್ರು ಕಮ್ಮಿ ಆಗವಲ್ದು. ಮತ್ತು ಇಷ್ಟು ದಿನ ಆಯ್ತ್ರಿ, ಎಂತಿಂತ ಚಲೋ ಚಲೋ ಔಷಧ ಕೊಟ್ಟಿನಿ ನಾನು, ಕಮ್ಮಿ ಆಗಿಲ್ಲ ಅಂತಂದ್ರೆ ಸುಮ್ಮನೆ ನೀವು ಮುದ್ದೇಬಿಹಾಳಕ್ಕೆ ಹೋಗೋದು ಚಲೋ ಅಂತಂದ್ರೆ ಮುದ್ದೇಬಿಹಾಳಕ್ಕೆ ಹೋಗ್ತಿದ್ವಿ ನಾವು. ಆ್ಯಕ್ಚುಲಿ ಅಲ್ಲೇ ತಾಳಿ ಕೊಟ್ಟು ಇಲ್ಲಾಂದ್ರೆ ಮುದ್ದೇಬಿಹಾಳ ತೋರಿಸ್ತಿದ್ವಿ. ಅದು ಇಲ್ಲೇ ಕಮ್ಮಿ ಆಗ್ತೈತಿ, ಹಲ್ಲಿಗಾಗೈತಿ, ತಂಡಿಗಾಗೈತಿ, ವಾತಾವರಣ ನೀರು ಚೇಂಜ್ ಆಗ್ಯದ ಅಂತ ಅನ್ಕೊಂಡು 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 ಸದ್ಯಕ್ಕೆ ಅದು ಇಲ್ಲಿಗೆ ಬಂದು ಹತ್ತೈತ್ರಿ. ಒಂದು ವಾರ ಅಲ್ಲಿ ಹೋಗಿದ್ವಿ, ಬ್ಲಡ್ ಚೆಕ್ ಮಾಡ್ಯಾರಿ, ಕೈಯಾಗ ಒಮ್ಮಗ ಇಂಜೆಕ್ಷನ್ ಹಾಕ್ಯಾರ. 3 ದಿನದ ಕೋರ್ಸ್ ಟ್ಯೂಬ್ ಅದಾವು, ಇಂಜೆಕ್ಷನ್ ಮಾಡಿಸು ಅಂತೇಳಿ. ನಾನು ನೋಡೋಣ ಹೆಂಗೆ ಬರುತ್ತೆ ಹಂಗೆ ದಿನ ತೆಗೆದ್ರೆ ಆದ್ರೆ ಮತ್ತೆ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಬಂದೀವಿ ಇಲ್ಲಿ ಬಂದೀವಿ ಅಂತ ರೀಸನ್ ಕೊಡೋಕೆ ಆಗಂಗಿಲ್ಲ. ಯಾಕಂತಂದ್ರೆ ಸಣ್ಣ ಮಕ್ಕಳು ಹೇಳಕ್ ಬರಂಗಿಲ್ಲ, ಈಗ ದೊಡ್ಡವ್ರು ನಾವು ಹೇಳ್ತೀವಿ ಏನಾಗುತ್ತೋ ಏನೋ ಅಂತೇಳಿ. ಅದಕ್ಕೆ ಸುಮ್ಮನೆ ನಮ್ಮ ಮಮ್ಮಿ ಅಲ್ಲಿಗಾಗುತ್ತಾ ನೋಡೋಣ ಅಂತಂದ್ರು. ಮತ್ತು ಔಷಧ ಎಲ್ಲ ಕೊಟ್ವಿ, ಕಮ್ಮಿ ಆಗಲಿಲ್ಲ. ಮುದ್ದೇಬಿಹಾಳಕ್ಕೆ ಹೋಗಿ ಇವತ್ತಂತೂ ತೋರಿಸ್ಕೊಂಡ್ ಬಂದೀವ್ರಿ. ಮಮ್ಮಿಗೆ ನಾನು ಮಮ್ಮಿ ಸುಮ್ಮನೆ ಅವ್ರ ಪಾಪ ಊರಿಗೆ ಬಾ ಅಂತಂದ್ರು, ನಾನು ಹೋಗ್ಲಿಲ್ಲ ನೋಡಪ್ಪ ಯಪ್ಪ, ಯಾಕಾರ ಇದ್ದೀನಿ ನನಗೆ ಆಗ್ತದ ಮಮ್ಮಿ ಅಂತ ನಾನು ಅಂದೆ. ಮಮ್ಮಿ ಇದ್ರಂಗೆ ಅಲ್ಲಿರೋದಕ್ಕೆ ಇಲ್ಲಿರೋದಕ್ಕೆ ಸಂಬಂಧ ಇಲ್ಲ, ಇಲ್ಲೇ ಆಗೈತಿ ಚಲೋ, ಹಲ್ಲಿಗಾರ ಅಲ್ಲಿ ಎದಕ್ಕಾರ ಅಲ್ಲಿ ಅಲ್ಲಿದ್ದಾಗ ಆಗೈತಂದ್ರೆ ಇವ್ನ ಕರ್ಕೊಂಡು ಇವಾಗ ಹಿಂಗೆ ಅಡ್ಡಾಡೋದು ದವಾಖಾನಿಗೆ ಹೈರಾಣ ಬೀಳ್ತಿದ್ದಿ ನೀನು, ಎಲ್ಲಾರ ಅಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಮಮ್ಮಿ ಅಂದ್ಲು. ನಾನು ಒಂಥರ ಸದ್ಯಕ್ಕೆ ಒಂಥರ ಗಟ್ಟಿ ಅಂತಾರಲ್ರಿ, ಹಂಗೆ ಗಟ್ಟಿದಂಗೆ ಆಗ್ಬಿಟ್ಟಿನಿ. ದವಾಖಾನಿಗೆ ಹೋಗಿ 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 ಇದು ಆದಂಗೆ ಆಗೈತಿ. ಮೊನ್ನೆ ನನ್ಗೆ ಆರಾಮ್ ಇದ್ದಿದ್ದಿಲ್ಲ ಅಂತೇಳಿ ನಾನು ಸಲೈನ್ ಹಚ್ಕೊಂಬಂದ್ನಿ. ಇಲ್ಲ ನಮ್ಮೂರು ಸರ್ಕಾರ ದವಾಖಾನೆ ಸಲೈನ್ ಹಚ್ಚಿದ್ರೆ ಏನಾಕಿತ್ತು ಏನೋ ಗೊತ್ತಿಲ್ಲ. ಆ ಡಾಕ್ಟರ್ ಏನಂದ್ರೆ ಒಂದು ವಾರ ತನ ಅಂದ್ರೆ ಮೈಯನ್ ನೀರೆಲ್ಲ ಕಮ್ಮಿ ಆದಂಗೆ ಆಗ್ತೈತ್ರಿ, ಟಾಯ್ಲೆಟ್ ಎಲ್ಲ ಹೋಗಿ ಹೋಗಿ. ಅದು ನೀರಿನಂಗೆ ಒಂಥರ ಹಿಂಗೆ ಗಂಟು ಗಂಟ ಗ್ರೀನ್ ಕಲರ ಈ ಥರ ಕುಂದ್ರಾಕತ್ತನ್ರಿ. ಮಮ್ಮಿನೂ ಹಲ್ಲಿಗೆ ಅಂದ್ಲು, ಡಾಕ್ಟರ್ ಏನದ ಇಲ್ಲ ಹೀಟ್ ಆಗೈತಿ ಅಂತಂದ್ರೆ ಸರಿ, ಯಾವ ಹಲ್ಲಿಗಾರ ಅಲ್ಲಿ ಹೀಟರ್ ಅಲ್ಲಿ ಏನಾರ ಅಲ್ಲಿ ನೋಡೀವಿ, ನೋಡೋಷ್ಟು ಒಂದು ವಾರ ಸನೇ ಆಯಿತು. ಮತ್ತು ಇಲ್ಲಂತೂ ಕಮ್ಮಿ ಆಗಿಲ್ಲ ಅಂತ ಹೇಳಿ ಹೋಗಿವಿ. ಕೈಯಾಗ ಇಂಜೆಕ್ಷನ್ ರೀ, ಅದು ಟ್ಯೂಬ್ ಮಾಡೋದು, ಅದ್ರಾಗ ನಮ್ಮ ಓಂಕಾರ ನಳುನೇ ಆ ನಮ್ನಿ ನೋಡಬಾರ್ದು. ಹಿಂದಗಡೆ ನಾವು ವಿಡಿಯೋ ತಗೋತೀನಿ ಸದ್ಯಕ್ಕೆ. ಮಮ್ಮಿಗೂ ಒಂಥರ ಇದು ಆದಂಗೆ ಆಗೈತ್ರಿ, ನನಗೂ ಬಾಯಿ ಸವಿಲ್ಲ. ಈಗ ಓಮ್ ಅಂತೂ ಮಕ್ಕೊಂಡ ಚುಟ್ಟಿ ನೋಡ್ರಿ ಆಟ ಆಡ್ತಾ ಅಂತ ಖುಷಿ ಐತ್ರಿ ಆಕಿಗೆ, ನೀ ಸದ್ಯಕ್ಕೇನು ಇದು ಇಲ್ಲ. ಹಂಗಾಗಿ ಮಮ್ಮಿನೂ ಅಲ್ಲಿ ಬರೀ ನಾಷ್ಟ ಮಾಡಿದ್ವಿ, ಏನೂ ಮಾಡಲಿಲ್ಲ. ತಿರುಗಿ 4:30 ಹಾಕೊಂಡೆ ಟೈಮು, ಆರಾಮ್ಸೆ ಮಲ್ಕೊಂಡನ ಅಂತೇಳಿ ಒಂದಿಷ್ಟೇ ಮ್ಯಾಗಿ ಮಾಡೀನಿ. ಮಮ್ಮಿ ಬಾಯಿ ಸವಿ ಇಲ್ಲ ಅಂತೇಳಿ ನಾನು ಈಗ ಮ್ಯಾಗಿ ಮಾಡೀನಿ, ಬರೀ ತೋರಿಸ್ತೀನಂತ. ಮ್ಯಾಗಿ ಮಾಡೀನಿ, ಮ್ಯಾಗಿ ಹೆಂಗಾಗೈತೆ ಏನೋ ಗೊತ್ತಿಲ್ಲ.
ಒಣ ಒಣ ಥರ ಮ್ಯಾಗಿ ಮಾಡೀನಿ ರೀ. ಇದು ನಂಗೆ ಬರ್ತಿದ್ದಿಲ್ಲ, ನಾವು ಮಾಡ್ತಿದ್ದಿಲ್ಲ ಈ ಥರ. ರಚಿತಾ ಮಾಡಿದ್ದು ಕಲಿಸಿದ್ದಿದ್ದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ರೀ. ನೀರು ಕಮ್ಮಿ ಇಟ್ಟು ಶಾವ್ಗೆ ಉಪ್ಪಿಟ್ಟು ಹೆಂಗೆ ಮಾಡ್ತೀವಲ್ಲ ಆ ಥರ ಮಾಡಬೇಕು. ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ, ಟೇಸ್ಟನ್ನು ಸೂಪರಾಗಿ ಬರ್ತೈತಿ. ಆದ್ರೆ ಮಸಾಲ ಬೇಕ್ರಿ. ಮ್ಯಾಗಿ ಮಸಾಲ ಬಿಟ್ಟು ಎಕ್ಸ್ಟ್ರಾ ಗರಂ ಮಸಾಲ, ಖಟ್ವಾ ಈ ಥರ ಏನಾದರೂ ಮಸಾಲೆ ಇತ್ತಂದ್ರೆ ಇನ್ನೂ ಒಂಥರ ಭಾಳ ಟೇಸ್ಟ್ ಅನಿಸ್ತದೆ. ಮ್ಯಾಗಿ ಬರ್ರಿ ರೆಡಿ ಮಾಡ್ಕೊಂಡಿನಿ. ಮ್ಯಾಗಿ ಸೂಪರಾಗಿ ಮಾಡೀನಿ. ಹೊರಗೆ ಹೊಂಡೆ ಹೊಂಟೀನಿ ಈಗ ನೋಡ್ರಿ. ಇಲ್ಲಿ ಹೋಗಿ ಮುಕ್ಕೊಂಡನ. ಶಿರಿ ಅಮ್ಮಿ ಅಮ್ಮಿ ಮ್ಯಾಗಿ ಎಲ್ಲಿಗಿದ್ದಪ್ಪಾಜಿ ನೀನು? ಮ್ಯಾಗಿ ನೀ ಅಕ್ಕನ ಜೊತೆಗೆ ತಿನ್ನು. ನೀ ತಿಂತಿ. ನೀ ಎಲ್ಲಿ ಹೋಗಿದ್ದಪ್ಪ? ಇಲ್ಲಿ ಬಾ, ಇಲ್ಲಿ ಕುಂದ್ರ ಬಾ. ಎಲ್ಲಿ ಹೋಗಿದ್ದೆ? ಇಲ್ಲೇ ಕುಂದ್ರು. ಚಲ್ಲಿದೆ ಅಂದ್ರೆ ಗಜ್ಜ ನಾನು. ಮೆಣಸಿನ್ಕಾಯಿ ಮೆಣಸಿನ್ಕಾಯಿ. ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಏನೈತಿ ಜೋಳ ಹಿಟ್ಟು ಕಲಾಸ್ ಆಗಿತ್ರಿ, ಜೋಳ ಹಸನ್ ಮಾಡತ್ತಾಳ. ಕೆಂಪದವಲ್ ಬೇ ಇವು ಜೋಳ. ಚೆಲ್ಲಿತಿ ಅಪ್ಪು ನೀನು, ನಾ ತಿನ್ನಿಸ್ತೀನಿ ಅಂತ ಹೇಳ್ತೀನಿ ನಿನಗ.
ಹಿಡಿಸಿರಿ.
<laughs>
ಹಾ ಮಾಡು. ಹಾ ಮಾಡು. ತಿನ್ನಿನಿ.
ಕೊಟ್ಟುವೇ ನೀವು ಮನ್ನಿ ಇದ್ರ.
ಅಲ್ಲಿಂದನೇ ಹಾಕೊಂಬಂದಿದ್ವಿ ಹೋದ ವರ್ಷ.
ಹೋದ ವರ್ಷ ಇವತ್ತಿನ ದಿನದಲ್ಲೇ ನೋಡು, ನಾಳೆ ದಿನದಲ್ಲೇ.
ಇಲ್ಲ ಇಲ್ಲ, ವಾಪಸ್ ಬರೋದಿನ ಅಲ್ಲ ಅನ್ನೋದು.
ಅದ ನಾಳೆ ದಿನದಲ್ಲಿ. ಇವತ್ತು ಬಿತ್ತೀವ ಚೀಲಾನ.
ಜೋಳ ಹಸನ್ ಮಾಡತ್ತಾರೆ ಮಮ್ಮಿ. ಮಮ್ಮಿಗೋಸ್ಕರನ ಮಾಡಿದ್ ಮ್ಯಾಗಿ ಅದು. ಆ್ಯಕ್ಚುಲಿ ಹೇಳ್ಬೇಕಂದ್ರ ಹೇಳಕ್ ಬರ್ಲಿ ಈಗ. ಇನ್ನ ತಿನ್ನಕಿನ್ನ ಮುಂಚೆಕ ಓಮ್ ಎದ್ರಿ ಅದ್ನೇ. ನಾನು ತಿಂತೀನಿ ಬರ್ರಿ. ಹಿಂಗೆ ಮಸ್ತಿ ಮಾಡಬೇಡಪ್ಪ ಅಂತ ಹೇಳಿ ನಾನು. ಹ್ಞೂ ಸಿರಿ, ಊಟ ಮಾಡ್ಲಾರ್ದ ಅನ್ನ ಅಲ್ಲಿಟ್ಟು ಬಂದು ಮಸ್ತಿ ಮಾಡ್ತೀಯಾ? ಹ್ಞೂ, ನಿನಗಾಗುತ್ತನ ಹೊಡ್ಯಾಕದನ್ನ. ಮಾತಾಡ್ಬೇಡ ನೀ, ನನ್ನ ಮಗನೇ ಅಲ್ಲಿ ನೀನು. ನನ್ನ ಮಗ ಇಲ್ಲ, ನೀವು ಗುಡ್ ಬಾಯ್ ಇಲ್ಲ. ಅನ್ನ ತೊಗೊಂಡು ಆಯಿ ಮಗಳು ಕುಂದ್ರೋಗಲ್ಲಿ. ಹ್ಞೂ ಬಾ, ಆಯಿ ಮಗಳು ಕುಂದ್ರು ಬಾ, ಆಯಿ ಮಗಳು ಕುಂದ್ರು ಬಾ, ಜಲ್ದಿ ಚಹಾ ಮಾಡಮ್ಮ ಬಾ. ಹ್ಞೂ ತಗೋ ತಗೋ, ಅನ್ನ ತಗೋ, ಮೊದಲು ಅನ್ನ ತಗೋ. ಹ್ಞೂ, ಆಯಿ ಮಗಳು ಕುಂದ್ರ ಅಪ್ಪಾಜಿ, ನೀನೇ ಉಣ್ಣು. ಬರ್ರಿ, ಚಾ ಇಟ್ಟಿನಿ, ಏಲಕ್ಕಿ ಬೀಜ ಹಾಕ್ತೀನಿ ತಡ್ರಿ ಇದಕ್ಕೆ ಮೊದಲು. ಇವು ನೋಡ್ರಿ ಫ್ರೆಂಡ್ಸ, ಬರೀ ಏಲಕ್ಕಿ ಬೀಜ 40 ರೂಪಾಯಿಗೆ ನಾನು ಮಮ್ಮಿ ಬಂದಾಗ ಗೋವಾದಾಗ ಕೊಡ್ಸಿದ್ದೆ ರೀ ಫ್ರೆಂಡ್ಸ್. ಒಂದು 200 ರೂಪಾಯಿ ಕೊಟ್ರು ಇಷ್ಟು ಬೀಜದ, 200 ರೂಪಾಯಿ ಕೊಟ್ಟು ಪೂರ್ತಿ ಏಲಕ್ಕಿ ತೊಗೊಂಬಂದ್ರೂ ಇಷ್ಟು ಬೀಜದಷ್ಟು ಇದು ಹುಟ್ಟಂಗಿಲ್ಲ ರೀ. ಬರೀ ನಾನು 40 ರೂಪಾಯಿ ಕೊಟ್ಟು ಚಲೋ ಸಿಕ್ಕಿದ್ದು ಅಂತ ತೊಗೊಂಬಂದಿದ್ನಿ. ಈಗ ನೋಡ್ರಿ ಇವನ್ನ ಈ ಥರ ಬರೀ ಬೀಜ ಅಷ್ಟೇ 40 ರೂಪಾಯಿ ಕೊಟ್ಟು ತೊಗೊಂಬಂದಿತ್ತು.
ಚಾಕ ಎಕ್ದಮ್ ಭಾರಿ ನೋಡ್ರಿ. ಸೊಟ್ಟಿದ್ದು ತೊಗೊಳೋಕಿನ್ನ ಈ ಥರ ಸಿಕ್ಕು ಅಂದ್ರೆ ತಗೋರಿ, ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ಹಾಲು ಕಾಸಿದ್ದಿದ್ದು ಉಕ್ಕಿ ಚುಟ್ಟಿ ಒಂದಿಷ್ಟು ಅದೇ ಇದ್ರೊಳಗೆ ನಾನು ಚಾ ಇಟ್ಟಿದ್ದೆ. ಸುಮ್ಮನೆ ಮ್ಯಾಗಿ ತಿಂದೀವಿ, ಈಗೇನೇನು ತಿನ್ನಂಗಿಲ್ಲ. ಕುಡಿಯೋ ಪೂರ್ತಕ್ಕಂತೇಳಿ ಸಣ್ಣ ಬೊಗಣ್ಯಾಗ ಜಾಸ್ತಿ ಇಟ್ಟಿಲ್ಲ ರೀ ಚಾನ. ಕಲರ್ ನೋಡ್ರಿ ಚಾ ಯಾವ ಥರ ಬಂದೈತಿ, ಸಖತ್ತಾಗಿ ಕುದ್ದಿರೋವಂಥ ಚಾ ಇದು. ಈ ಸದ್ದ ಗಟ್ಟಿಯಾಗ ಮಾಡಿ ಒಂದಷ್ಟು. ಹೊರಗಡೆ ಕುಂತಾರ, ಹೋಗೊಂಬರ್ರಿ. ಹಾಯ್ ಫ್ರೆಂಡ್ಸ್, ಬರ್ರಿ. ಸರಿ ಬಾ ಚುಟ್ಟಿ, ನೀರು ಕುಡಿತೀನಿ. ನಾ ಹೇಳಿದ್ನಿಲ್ರಿ, ನನಗೂ ಒಂದು ಸ್ವಲ್ಪ ನೆಗಡಿ ಬರಾತೈತೆ ಅಂತೇಳಿ. ಸ್ಟಾರ್ಟ್ ಆದಂಗೆ ಆಗೈತಿ. ಅಡುಗೆ ನೋಡ್ರಿಪ್ಪ ಎಷ್ಟು. ಈಗ ಓಮ ಶ್ರೀ ಇಬ್ಬರು ಮಕ್ಕೊಂಡ್ರು ಆರಾಮ್ಸೆ. ಅವ್ರಿಗೆ ಉಣಿಸಿ ಔಷಧ ಮಾಡಿ ಹಾಕಿ, ಅಪ್ಪ ಯಪ್ಪ ಯಪ್ಪ. ಅನ್ನ ನೋಡ್ರಿ ಎಷ್ಟು ಚಂದ ಆಗೈತೆ ಅಂತೇಳಿ. ಒಂದು ಅಳತಿ ಮ್ಯಾಗ ಮಾಡಿದ ಚುಟ್ಟಿ ಭಾಳ ಚಂದ. ನಮ್ಮ ಕುಕ್ಕರ್ ಒಂದಿಷ್ಟು ಯಾಕನ ಒಟ್ಟ ಸಿಟಿನ ತೊಗೊಳವಲ್ಲು ರೀ. ನಾ ಮಾಡೋ ಪಲಾವ್ ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಭಾಳ ಇಷ್ಟ ಸೃಷ್ಟಿ ಅದ್ರಾಗ. ನೋಡ್ರಿ, ನನಗೆ ಪಲಾವ್ ಅಂದ್ರೆ ಭಾಳ ಇಷ್ಟ ಅಂತ ಎಲ್ಲರಿಗೂ ಗೊತ್ತು. ಹೆಚ್ಚಾಗಿ ಪಲಾವ್ ಮಾಡ್ತಿರ್ತೀನಿ ನಾನು. ಪಲಾವ್ದೊಳಗೆ ಥರ ಥರ ಪಲಾವ್, ಪನ್ನೀರ, ಅದೇನು ಸೋಯಾಬೀನ, ಒಮ್ಮೆಲ್ಲ ಕಾಯಿಪಲ್ಯ ಹಾಕಿ, ಒಮ್ಮೆ ಈ ಥರ ಏನು ಮಸಾಲ ಪಲಾವ್, ಏನಂದ್ರೆ ವೆಜ್ ಬಿರಿಯಾನಿ ಅನ್ನೋದು. ಇವತ್ತು ನೋಡ್ರಿ ಮೆಣಸಿನ್ಕಾಯಿ ಇದ್ರೂ ಖಾರ ಹಾಕಿ ಮಾಡೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಅನ್ಸುತ್ತೆ. ಭಾಳ ದಿನ ಆಗಿತ್ತು ನಾನು ಹೊಟ್ಟೆಲಿ ಬಂದಿಂದ ಎಷ್ಟು ಕಡಿಮೆ, ನಾನೇ ಒಂದು ಎರಡು ಸಲ ಮಾಡೀನಿ, ಆಮೇಲೆ ಒಟ್ಟ ಮಾಡಿದ್ದಿಲ್ಲ. ಬರೀ ಅನ್ನ ಸಾರು ಇದೇ ಮಾಡೋದಾಗಿತ್ತು. ಈಗೂ ಅನ್ನ ಸಾರು ಐತ್ರಿ ಆ್ಯಕ್ಚುಲಿ. ನೋಡ್ರಿ ಇಲ್ಲಿ ಮಜ್ಜಿಗೆ ಸಾರು ಐತ್ರಿ, ಮಧ್ಯಾಹ್ನ ಮಾಡಿದ ಮಜ್ಜಿಗೆ ಸಾರು ಐತಿ. ಇದ್ರೊಳಗೆ ಮಧ್ಯಾಹ್ನ ಮಾಡಿದ ಅನ್ನ ಐತಿ. ಅನ್ನ ಜಾಸ್ತಿ ಕಚ್ಚಾ ಆಗಿಲ್ಲ, ಹಂಗೆ ಐತಿ. ಆದ್ರೂ ಅದನ್ನ ಯಾರಿಗಾರ ಕೊಡಕತ್ತಿ. ಇದನ್ನ ಪಲಾವು ಒಂದಿಷ್ಟು ಬಟಾಟೆ ಫ್ರೈ ನೋಡ್ರಿ ಇಲ್ಲಿ. ಇದನ್ನ ನಮ್ಮ ಸೃಷ್ಟಿ ಮಾಡ್ಯಾಡ್ರಿ. ಇದು ನಂಗೆ ಯಾಕೋ ಭಾಳ ಇಷ್ಟ ಆಯ್ತು. ನಾ ಮಾಡೋದಕ್ಕಿಂತ ಈ ಥರ ಮಾಡೋದೊಂದು ಅದು ಮಸ್ತ್ ಅಂದ್ರೆ ಮಸ್ತ್ ಅನ್ಸುತ್ತೆ. ಈಗ ಇನ್ನೊಂದು ಸ್ವಲ್ಪ ಎಷ್ಟೊಂದು ಐತಿ, ಉಳಿತೈತಿ ಇದೆ ಇವತ್ತು ಮತ್ತು ನಾಳೆ ತನ ಒಂದಿಷ್ಟು ಎಕ್ಸ್ಟ್ರಾ ಹಾಕೋತೀನಿ ಅಂತ. ನೋಡ್ರಿ ನನ್ನ ಮೂಗು ಕಟ್ಟಿದಂಗೆ ಆಗೈತಿ. ಅದ್ರೊಳಗೆ ಸಣ್ಣ ಮಕ್ಳಿಗೆ ದೊಡ್ಡವ್ರಿಗೆ ಏನು ನನಗೆ ಏನಾದ್ರೂ ಎಂದು ದವಾಖಾನೆಗೆ ಹೋಗ್ಬೇಕಂತ ಅನ್ಕೊಳ್ಳೋದೇ ಇಲ್ಲ. ಮೊನ್ನೆ ಅಷ್ಟು ಟಾಯ್ಲೆಟ್ ಹತ್ತಿತ್ತಂದ್ರೂ ಮಮ್ಮಿ ಭಾಳ ಇಷ್ಟೆಲ್ಲ ಆಗೈತಿ. ನಂಗೆ ಟಾಯ್ಲೆಟ್ ಅಂದ್ರೆ ನಂಗೆ ಹೋಗಕ್ಕೆ ಬೇಸರ ಆಕಿದಿಲ್ರಿ, ಹೊಟ್ಟೆ ನುಸ್ತೈತ್ರಿ, ಸಿಕ್ಕಾಪಟ್ಟೆ ಹೊಟ್ಟೆ ನುಸ್ತೈತೆ. ಬಾತ್ರೂಮ್ ಮುಂದೆ ಕುಂತ್ಕೊಂಡು ಕಡೆಗೆ ಅತ್ತ ಬಿಟ್ನಿ ನಾನು. ಮಮ್ಮಿ ಇದ್ರಿಲ್ಲ, ಬೇಡ, ಒಂದರ ಸಲ ಹಚ್ಕೊಂಬರೋಣ, ಆರಾಮಾಗುತ್ತೆ, ಮನ್ಯಾಗೂ ಮಾಡೋರು ಅದಾರ, ನಡಿ, ಶ್ರೀನ್ ಕರ್ಕೋತಾರ, ಓಮನ್ ಕರ್ಕೋತಾರ ಅಂತೇಳಿ ಹೋದ್ವೆಲ್ಲ, ಒಂದು ಸಲ ಹಚ್ಕೊಂಡ್ ಬಂದ್ವಿ. ಇವತ್ತಿಗೂ ನಂಗೆ ಜ್ವರ ಬಂತು, ನೆಗಡಿ ಬಂತು ಅಂತ ದವಾಖಾನೆ ಒಟ್ಟ ಹೋಗಲ್ಲ ನಾನು. ಹುಡುಗರಿಗೆ ಏನಾರ ಆತಂದ್ರ ಒಟ್ಟ ಮನೆ ನಿಂದ್ರಂಗಾಗಲ್ಲ. ಹುಡುಗರಿಗೆ ಏನಾರ ಆತು ಅಂತಂದ್ರೆ ಒಂದು ನಿಮಿಷ ಮನ್ಯಾಗ ನಿಂದ್ರಂಗ ಆಗಂಗಿಲ್ಲ ನನಗೆ. ಅದು ಒಂದು ನಮ್ಮ ಮಮ್ಮಿ ಎಷ್ಟು ಇದನ್ನ ಮಾಡ್ತಿರ್ತ, ಇಷ್ಟು ಸಣ್ಣ ಪುಟ್ಟಕ್ಕೆಲ್ಲ ನೀನು ದವಾಖಾನೆ ಅನ್ಬಾರ್ದವ ಅಂತೇಳಿ. ಆದ್ರೆ ನನಗೇನು ಏನೋ ಗೊತ್ತಿಲ್ಲ, ಒಟ್ಟು ಒಂದು ಸ್ವಲ್ಪ ಹಿಂಗೆ ಇದಾಗನ ಮಮ್ಮಿ ಅದು ಹೋಗಿ ಅವ್ರು ಏನಾರು ಹೇಳಿ ಒಂದು ಸ್ವಲ್ಪ ಸಮಾಧಾನ ಆತು ಅಂತಂದ್ರ ಚಲೋ ಅನ್ಸುತ್ತ, ಇಲ್ಲ ಅಂದ್ರೆ ಅದು ಒಳ್ಳೆ ಮೇಲೆ. ಅದ್ರಾಗ ಓಂಕಾರ ಅನ್ಸ ನೋಡ್ರಿ, ಮೂರು ಸಲ ಬಂದು ಮೂರು ಸಲನೂ ಕಮ್ಮಿ ಆಗ್ಲಿಲ್ಲ. ನನ್ಗೆ ಹೋಗುದು ಬರೋದು ದೊಡ್ಡದು ಅನ್ಸಂಗಿಲ್ರಿ. ಇದು ಎಷ್ಟಂತ ಅವಾಗ ಕುಂದಿರ್ಬೇಕು, ಕುಂತದು ವೀಕ್ನೆಸ್ ಆಗ್ಬಿಡ್ತೈತ್ರಿ. ಮತ್ತು ಮೈಯಾಗೆಲ್ಲ ನೀರು ಖಾಲಿ ಆದಂಗೆ ಆಗುತ್ತಾ. ಒಂದು ನೆಗಡಿ ಜ್ವರ ಇಂಥದಕ್ಕೆಲ್ಲ ಮನುಷ್ಯ ಜಾಸ್ತಿ ಮುಪ್ಪ ಇದು ಆಗಂಗಿಲ್ರಿ, ಆಯಾಸ ಆಗಂಗಿಲ್ಲ. ಟಾಯ್ಲೆಟ್ ದೊಡ್ಡವ್ರೇನೋ ಸಣ್ಣವ್ರೇನೋ ಸಿಕ್ಕಾಪಟ್ಟೆ ಅಂದ್ರೆ ಹೈರಾಣ ಆಗ್ಬಿಡ್ತಾರೆ. ಅವ್ನ ವೇಟ್ ಇಷ್ಟು ಕಮ್ಮಿ ಆಗೈತ್ರಿ ಅಂದ್ರೆ 13 ಕಿಲೋನು ಮ್ಯಾಗ ಇದ್ದಾವ, ಇವಾಗ 12 ಕಿಲೋನು ಎಷ್ಟ 700 ಏನ 600 ಗ್ರಾಮ್ ಅಂತೇಳಿ ತೋರ್ಸಾತೈತಿ. ಗೊತ್ತಿಲ್ಲ. ಅದ್ರಾಗ ಇವತ್ತು ಪ್ಯಾಂಪರ್ಸು ಮ್ಯಾಗ ಟಿ ಶರ್ಟು ಚಡ್ಡಿ ಎಲ್ಲ ಅರ್ಬಿ ಇರ್ತೈತಿ. 11:30ಗೆ ಬಂದಾನ ಅಂತೇಳಿ ನಾನು ಅನ್ಕೋತೀನಿ. ಅಷ್ಟು ವೇಟ್ ಒಮ್ಮೆ ಕಮ್ಮಿ ಆಗ್ಬಿಟ್ಟೈತ್ರಿ ಒಮ್ಮೊಂದು. ನೋಡಾಕು ನಿಮಗೆ ಮೊದ್ಲಿನ ವಿಡಿಯೋಕ ಈಗಿನ ವಿಡಿಯೋಕ ಭಾಳ ಫರಕ್ ಕಂಡೇ ಕಾಣಿಸುತ್ತ. ನೋಡ್ದ ಫರಕ್ ಅಂತೇಳಿ ಕಾಣಿಸೋರೆಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ. ಸಾಕು, ಈಗ ಮತ್ತೆ ಊಟ ಮಾಡ್ಸಿರ್ತೀನಿ, ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ ಈಗ ನಾ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಊಟ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿಪ್ಪ. ಒಂದು ಮನ್ಯಾಗ ಔಷಧ ಐತಿ, ಆ ಔಷಧ ತೊಗೊಂಡು ಕೇಸಿ ನಾನು ಕೂಡ ಆರಾಮ್ಸೆ ಮಲ್ಕೊಂಡ್ಬಿಡ್ತೀನಂತ. ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು ನೋಡ್ರಿ. ನಿನ್ನೆ ಮೊನ್ನೆ ಇವತ್ತ 3 ದಿನದ ವಿಡಿಯೋ ಸೇರಿ ಒಂದು ವ್ಲಾಗ್ನ ನಾನು ಹಾಕೀನಿ. ದಯವಿಟ್ಟು ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತೀರಿ. ನಾನು ವಿಡಿಯೋದಾಗಂತೂ ಜಾಸ್ತಿ ಯಾರೂ ಕಾಣಂಗಿಲ್ಲ, ಯಾಕಂತಂದ್ರೆ ವಿಡಿಯೋ ನಾನು ಅಷ್ಟೇ ಮಾಡ್ತೀನಿ. ಶ್ರೀದು ಓಂಕಾರದ ಅಷ್ಟೇ ತೊಗೋತೀನಿ. ಇವಾಗ ಜಾಸ್ತಿ ಎಲ್ಲರೂ ಇಲ್ಲ, ಅಕ್ಕ ಅದೆಲ್ಲ ಇದ್ದಾಗ ಜಾಸ್ತಿ ಜನದ ವಿಡಿಯೋ ಸಿಗ್ತಿತ್ತು. ಅದು ನಂಗೆ ಟೈಮ್ ಸಿಕ್ಕಾಗ ನಾನು ವಿಡಿಯೋ ಮಾಡ್ತಿರ್ತೀನಲ್ಲ, ಹಾಗಾಗಿ ಯಾರೂ ಜಾಸ್ತಿ ಕಾಣಿಸ್ಕೊಳಂಗಿಲ್ಲ. ಯಾರು ವಿಡಿಯೋ ನೋಡಿ ಬೋರ್ ಅಂತೇಳಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಎಷ್ಟಾಗುತ್ತೋ ಅಷ್ಟು ನನ್ನಿಂದ ಬೇರೆ ಕಡೆ ಹೊರಗೆ ಜಗದಾಗ ಅದೆಲ್ಲ ವಿಡಿಯೋ ತೊಗೊಳಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ಕೋತ ಇವತ್ತಿನ ವಿಡಿಯೋಕ್ಕಂತೂ ನಾನು ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್ ಫ್ರೆಂಡ್ಸ್, ಇದೇ ಥರನ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಬಾಯ್.